ಸ್ವಾಮಿ koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಕಾಲಭೈರವಾಯ ನಮಃ. ಈ ಒಂದು ಮಂತ್ರ ನಿಮಗೆ ಶತ್ರುಗಳಿಂದ, ಶತ್ರುಗಳು ಮಾಡುವಂತಹ ಸಮಸ್ಯೆಯಿಂದ ಅಥವಾ ಅವರು ಮಾಡುವಂತಹ ಮಾಟ ಮಂತ್ರ ಇರ್ಬೋದು, ಅಥವಾ ಏನೇ ಒಂದು ನಿಮಗೆ ಸಮಸ್ಯೆ ಮಾಡ್ತಾ ಇರ್ಬೋದು, ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮಗೆ ಸಕ್ಸಸ್ ಸಿಗಬಾರ್ದು, ನಿಮ್ಮ ಜೀವನ ಹಾಳಾಗಿ ಹೋಗಬೇಕು, ಅಥವಾ ನಿಮ್ಮ ಬಿಸ್ನೆಸ್ ಸಕ್ಸಸ್ ಆಗಬಾರ್ದು, ನೀವು ಅದರಲ್ಲಿ ಏಳಿಗೆಯನ್ನು ಕಾಣಬಾರ್ದು, ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇರ್ಬೋದು. ನೋಡಿ, ಸುಮ್ಮ ಸುಮ್ಮನೆ ಹೆದರಿಸುವುದಕ್ಕೂ ಶತ್ರುಗಳು ಶತ್ರುಗಳು ಭಯಂಕರವಾಗಿ ಸಮಸ್ಯೆ ಉಂಟು ಮಾಡುವುದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಕೆಲವರು ಹಿತ ಶತ್ರುಗಳಿರ್ತಾರೆ, ಮತ್ತು ಕೆಲವರದು ಏನು ಬಾಯಿ ಸರಿ ಇರಲ್ಲ, ಅವರ ಕೆಟ್ಟ ದೃಷ್ಟಿಯ ಪ್ರಭಾವದಿಂದ ಇರ್ಬೋದು, ಅಥವಾ ಶತ್ರುಗಳು ಇವನು ನಾಶ ಆಗಬೇಕು ಅಂತ ಮಾಡಿರಬಹುದು. ನೋಡಿ, ಇವತ್ತು ನಾನು ನಿಮ್ಮ ಎಲ್ಲರ ಪರವಾಗಿ ಒಂದು ಮಂತ್ರವನ್ನು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಇದು ನಿಮಗೆ ಶತ್ರುಗಳಿಂದ ರಕ್ಷಣೆಯನ್ನು ನೀಡುತ್ತೆ. ಅವರು ಏನೇ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನೀವು ಏಳಿಗೆ ಆಗಬಾರ್ದು ಅಂತ ಮಾಡಿರ್ಬೋದು, ಏನೇ ಒಂದು ಸಮಸ್ಯೆಯನ್ನು ಮಾಡಿರ್ಬೋದು, ಅದು ಶತ್ರುಗಳು ತಟಸ್ಥ ಆಗ್ತಾರೆ. ಅವರು ಏನು ಮಾಡಿರ್ತಾರೆ ಅದು ಅವರಿಗೇನೆ ರಿವರ್ಸ್ ಆಗುತ್ತೆ. ಅಂದರೆ ಅವರು ನಿಮ್ಮ ವಿಷಯಕ್ಕೇ ಬರಲ್ಲ. ಪ್ರತಿದಿನ ಇದನ್ನು ತಪ್ಪದೆ ಪ್ರತಿದಿನ ಈ ಒಂದು ಮಹಾಮಂತ್ರವನ್ನು ಕೇಳಿ ನಿಮ್ಮ ಇಷ್ಟ ದೇವ ದೇವರು ಗುರುಗಳನ್ನು ಹಾಗೆಯೇ ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ವೀರಭದ್ರ ದೇವರನ್ನು ಕೂಡ ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ. ಹಾಗೆಯೇ ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ಒಂದು ಮಹಾಮಂತ್ರ ಈ ರೀತಿ ಉಂಟು. ಪ್ರತಿನಿತ್ಯ ನಿಮ್ಮ ಯಾವುದೇ ಒಂದು ಸಮಯದಲ್ಲಿ ಕೂಡ ನೀವು ನಿಮ್ಮ ಜೀವನದಲ್ಲಿ ಇಲ್ಲಿ ಯಾರು ಶತ್ರು ಇದ್ದಾರೆ ಅವರ ಹೆಸರು ಗೊತ್ತಿದ್ದರೆ ಅವರು ನಿಮ್ಮಿಂದ ದೂರ ಹೋಗಬೇಕು, ಅವರು ನನ್ನ ವಿಷಯಕ್ಕೆ ಬರಬಾರ್ದು, ತಟಸ್ಥ ಆಗಬೇಕು ಅಂತ ಪ್ರಾರ್ಥನೆ ಮಾಡಿ. ಗೊತ್ತಿಲ್ಲ ಅಂದರೆ ಒಂದು ಯಾರೋ ಇದ್ದಾರೆ ಅಂತ ಗೊತ್ತಿರುತ್ತಲ್ಲ, ಜಸ್ಟ್ ಇಮ್ಯಾಜಿನೇಷನ್ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಈ ಮಂತ್ರವನ್ನು ಕೇಳಿ, ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ನಿಮಗೆ. ಒಳ್ಳೆಯದಾದ ನಂತರ, ಶತ್ರುಗಳು ನಿಮ್ಮಿಂದ ದೂರ ಆದ ನಂತರ ನೀವು thank you god ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಪ್ರಾಯನ ಒಂದೆರಡು ಮಾತಿನಲ್ಲಿ ಹೇಳಿ. ಸೊ ನಾವಿಂದು ಧನ್ಯತಾ ಭಾವನವನ್ನು ಯೂನಿವರ್ಸಲ್ ಆಗಿ ಸಲ್ಲಿಸುವ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಮಂತ್ರ ಈ ರೀತಿ ಉಂಟು. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. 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 ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್.
ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್.